ವಿಧಾನ ಪರಿಷತ್ ಸದಸ್ಯರನ್ನ ನೀವು ಒಂಥರ ಅಬೆಬಾರಿ ತರ ಎಳ್ಕೊಂಡು ಹೋಗುವಂತದ್ದು ಇದೆಯಲ್ಲ ಇದು ಸರಿ ಕಾಣಿಸಲ್ಲ ಮಾತಿನ ಜಟಾಪಟಿಯಲ್ಲಿ ಕೆಲವೊಂದ್ಸರಿ ಸಭ್ಯತೆ ಗೆರೆಯನ್ನು ಮೀರಿ ಮಾತುಗಳು ಬರಬಹುದು ಹಿಂದೆ ಈಶ್ವರಪ್ಪನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಹೊಡೆದಾಡ್ಕೊಂಡಿರ್ಲಿಲ್ವ ಸದನದಲ್ಲಿ ಮಾತಿನ ಜಟಾಪಟಿಯಲ್ಲಿ ಕೆಲವೊಂದ್ಸರಿ ಸಭ್ಯತೆ ಗೆರೆಯನ್ನು ಮೀರಿ ಮಾತುಗಳು ಬರಬಹುದು ನಾಸಿರ್ ಖಾನ್ ಅದು ಅವನ ರಾಜ್ಯಸಭಾ ಮೆಂಬರ್ ಮಾಡಿದಾಗ ಪಾಕಿಸ್ತಾನ ಅಂತ ಅಂತಂದಾಗ ಅಯ್ಯೋ ಇಲ್ಲೋ ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಇದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ರಲ್ವಾ ಅವತ್ತು ಫಾರೆನ್ಸಿಕ್ ರಿಪೋರ್ಟ್ ಬಂದಾದ ನಂತರ ನೀವೆಲ್ಲ ಬಾಯಿ ಮುಚ್ಕೊಂಡ್ರಿ ಫಾರೆನ್ಸಿಕ್ ರಿಪೋರ್ಟ್ ಬಂದಿಲ್ಲ ಇಲ್ಲ ಪೊಲೀಸ್ ಇಲಾಖೆಯನ್ನು ಚೂಬಿಟ್ಟು ನೀವು ಅವ್ರನ್ನ ಒಂದು ಏಕಾಏಕಿ ಅವ್ರನ್ನ ಎತ್ಕೊಂಡು ಹೋಗೋವಂಥದ್ದು ರಾತ್ರಿಯೆಲ್ಲ ಸುತ್ತಿಸುವಂಥದ್ದು ಇದೊಂಥರ ಕರ್ನಾಟಕದಲ್ಲಿ ಗೂಂಡಾರಾಜ್ ಬಂದ್ಬಿಟ್ಟಿದೆ ಅದು ಇದು ವೈಯಕ್ತಿಕವಾಗಿ ನನಗೂ ಅನುಭವ ಆಗಿದೆ ಹುಣಸೂರು ಹನುಮಾನ್ ಜಯಂತಿ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ನನ್ನನ್ನು ಕೂಡ ಇದೇ ಥರ ಊರೆಲ್ಲ ಸುತ್ತಿದ್ದರು ಎರಡು ಕ್ರಿಮಿನಲ್ ಕೇಸ್ ಹಾಕಿದರು ಕೊನೆಗೆ ನನ್ನನ್ನು ರಾಜಕೀಯವಾಗಿ ತುಳಿಬೇಕು ಅಂತ ಸಂಬಂಧ ಇಲ್ಲದೆ ಯಾವ ಮರಗಳ ಅಂತೇಳಿ ಮಾಡಿಬಿಟ್ಟು ನನ್ನ ತಮ್ಮನೂ ಕೂಡ ಇದೇ ಥರ ಎಲ್ಲ ಕಡೆ ಸುತ್ತಿಸಿ ಕೊನೆಗೆ ಕೋರ್ಟು ಬೇಲ್ ಕೊಟ್ಟು ಕಳಿಸ್ತು ಅದರೊಳಗಡೆ ಅವನು ಭಾಗಿಯೇ ಆಗಿರಲಿಲ್ಲ ಆದರೆ ಸಿ ಟಿ ರವಿ ಅವ್ರದ್ದು ವಿಚಾರಕ್ಕೆ ಬಂದಾಗ ನನಗೆ ಭಾಳ ಬೇಸರ ತರುವಂಥ ಸಂಗತಿ ಏನಂತಂದರೆ ಅವರೊಬ್ಬ ಜನಪ್ರತಿನಿಧಿ ನಾಲ್ಕು ಸಾರಿ ಎಮ್ ಎಲ್ ಎ ಆಗಿದ್ದಾರೆ ಒಂದು ಸಾರಿ ಎಮ್ ಎಲ್ ಸಿ ಆಗಿದ್ದಾರೆ ಅವರು ಸದನದಲ್ಲಿದ್ದಾರೆ ಸದನದಲ್ಲಿ ಮಾತಿನ ಜಟಾಪಟಿಯಲ್ಲಿ ಕೆಲವೊಂದು ಸರಿ ಸಭ್ಯತೆ ಗೆರೆಯನ್ನು ಮೀರಿ ಮಾತುಗಳು ಬರಬಹುದು ಹಿಂದೆ ಈಶ್ವರಪ್ಪನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಹೊಡೆದಾಡ್ಕೊಂಡಿರಲಿಲ್ವಾ ಅಥವಾ ಸಾರ್ವಜನಿಕವಾಗಿ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಬ್ಲಡಿ ಬಾಸ್ಟರ್ಡ್ ಅಂತ ಸಬ್ ಶಬ್ದಗಳನ್ನು ಬಳಸಿರಲಿಲ್ವಾ ಯಾವ್ಯಾವ ರೀತಿ ಅವಾಚ್ಯ ಶಬ್ದಗಳಿಂದ ನಿಂತಿದ್ದಾರೆ ಏಕವಚನದಿಂದ ನಿಂತಿಸಿಕೊಂಡಿದ್ದಾರೆ ಅಂತ ನಮಗೆ ಭಾಳಷ್ಟು ಉದಾಹರಣೆಗಳು ಸಿಗ್ತವೆ ಸದನದಲ್ಲಿ ಆಯಿತು ಅಂತಂದರೆ ಸದನ ಸಭಾಧ್ಯಕ್ಷರ ಸುಪರ್ದಿನಲ್ಲಿರುತ್ತೆ ಅಂಥ ಸದನದ ಬ ಬಾಗಿಲತ್ರ ಬಂದು ಸಿ ಟಿ ಅವ್ರನ್ನ ನೀವು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಬೇಕಾದಂತಹ ಆತುರ ಏನಿತ್ತು ಸಭಾಧ್ಯಕ್ಷರ ರೂಲಿಂಗ್ ಇಲ್ದಲೆ ನೀವು ಅವರೇ ರೂಲಿಂಗ್ ಒಳಗಡೆ ನನ್ನ ಗಮನಕ್ಕೆ ಬಂದಿಲ್ಲ ಅಂತ ಹೇಳಾದ ಮೇಲೂ ಕೂಡ ನೀವು ಆ್ಯಕ್ಷನ್ ಇನಿಷಿಯೇಟ್ ಮಾಡಲಿಕ್ಕೆ ಹೋಗ್ತಾಯಿದ್ದೀರಿ ಆಯಿತು ಅದರೊಳಗಡೆ ಏನಾದರೂ ಸಾಕ್ಷ್ಯಗಳಿತ್ತು ಅಂತಂದರೆ ಫಾರೆನ್ಸಿಕ್ಕು ನಿಮಗೆ ರಿಪೋರ್ಟ್ ಬರಲಿ ಅದು ಬಂದಾದ ನಂತರ ಅದರಲ್ಲಿ ತಪ್ಪಾಗಿತ್ತು ಅಂತಂದರೆ ತಪ್ಪಿಗೆ ಸಭಾಧ್ಯಕ್ಷರು ಒಂದು ರೂಲಿಂಗ್ ಕೊಡಲಿ ಅದು ಬಿಟ್ಟು ನೀವೇ ತೀರ್ಮಾನಕ್ಕೆ ಬರ್ತಿರಲ್ಲ ಆದರೆ ನಾಸಿರ್ ಖಾನ್ ಅದು ಅವನ ರಾಜ್ಯಸಭಾ ಮೆಂಬರ್ ಮಾಡಿದಾಗ ಪಾಕಿಸ್ತಾನ ಜಿಂದಾಬಾದ್ ಅಂತಂದಾಗ ಅಯ್ಯೋ ಇಲ್ಲೋ ನಾಸೀರ್ ಸಾಬ್ ಜಿಂದಾಬಾದ್ ಅಂತ ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ರಲ್ವಾ ಅವತ್ತು ಫಾರೆನ್ಸಿಕ್ ರಿಪೋರ್ಟ್ ಬಂದಾದ ನಂತರ ನೀವೆಲ್ಲ ಬಾಯಿ ಮುಚ್ಕೊಂಡ್ರಿ ಈ ವಿಷಯದಲ್ಲೂ ಕೂಡ ಫಾರೆನ್ಸಿಕ್ ರಿಪೋರ್ಟ್ ಬರಲಿ ನೀವು ಕೊಲೆಗಡಕ ಅಂತಂದರು ಅದಕ್ಕೆ ಅವರು ಅಸಭ್ಯವಾದಂಥ ಶಬ್ದವನ್ನು ಬಳಸಿದರೆ ಅನ್ನೊಂದು ನಿಜವೇ ಆಯಿತು ಅಂತಂದರೆ ಅದಕ್ಕೆ ಸ್ಪೀಕರ್ ಇದ್ದಾರೆ ಸ್ಪೀಕರ್ ಸಮ್ಮುಖದಲ್ಲಿ ನೀವು ಅದಕ್ಕೇನು ಸೂಕ್ತ ಕ್ರಮವನ್ನು ಕೈಗೊಳ್ಳಿ ಅದಕ್ಕೂ ಅಥವಾ ಕ್ಷಮೆಯಚನೆಯನ್ನು ಮಾಡಬೇಕಾ ಏನು ಬೇಕೋ ಅದನ್ನು ಆಮೇಲೆ ನೋಡ್ರಿ ಆಯಿತು ಫಾರೆನ್ಸಿಕ್ ರಿಪೋರ್ಟ್ ಬಂದಿಲ್ಲ ಇಲ್ಲ ಪೊಲೀಸ್ ಇಲಾಖೆಯನ್ನು ಚೂಬಿಟ್ಟು ನೀವು ಅವ್ರನ್ನ ಒಂದು ಏಕಾಏಕಿ ಅವ್ರನ್ನ ಎತ್ಕೊಂಡು ಹೋಗೋವಂಥದ್ದು ರಾತ್ರಿಯೆಲ್ಲ ಸುತ್ತಿಸುವಂಥದ್ದು ಇದೊಂಥರ ಕರ್ನಾಟಕದಲ್ಲಿ ಗೂಂಡ ರಾಜ್ ಬಂದ್ಬಿಟ್ಟಿದೆ ಅಥವಾ ಬರುವಂಥ ಸೂಚನೆ ಕಾಣ್ತಾ ಇದೆ ಅಂತ ನಮಗೆ ಅನ್ನಿಸ್ತಾ ಇದೆ ಮೂಡಾ ಪ್ರಕರಣದಲ್ಲಿ ಬಿ ಜೆ ಪಿ ಮಾಡಿದ ಹೋರಾಟ ಇರ್ಬೋದು ವಾಲ್ಮೀಕಿ ಪ್ರಕರಣ ಇರ್ಬೋದು ಈ ವಫ ಹಗರಣದ ವಿಚಾರದಲ್ಲಿ ಇರ್ಬೋದು ಬಿ ಜೆ ಪಿ ಮಾಡ್ತಿರುವಂಥ ಹೋರಾಟವನ್ನು ಹತ್ತಿಕ್ಕೋದಕ್ಕೋಸ್ಕರ ನೀವು ಬಾಯ್ ಬಾಯ್ಬಿಟ್ಟರೆ ನಿಮ್ಮನ್ನು ತುಳಿತೀವಿ ಅನ್ನೋ ಸಂದೇಶವನ್ನು ಕೊಡೋದಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ ಅಂತ ನನಗನ್ಸುತ್ತೆ ನಾವು ಕೂಡ ಹೇಳ್ತಾ ಇದು ನಾನು ಎರಡು ಸಾವಿರದ ಇಪ್ಪತ್ತ್ ಚುನಾವಣೆ ಸಂದರ್ಭದಲ್ಲಿ ಹೇಳಿದೆ ಕಾಂಗ್ರೆಸ್ಸಿಗೆ ನೀವು ಓಟ್ ಹಾಕಿದರೆ ಸ್ಥಾಪನೆ ಆಗೋದು ಕನ್ನಡಿಗರ ಸರ್ಕಾರ ಅಲ್ಲ ತಾಲಿಬಾನಿ ಸರ್ಕಾರ ಅಂತ ತಾಲಿಬಾನಿ ಸರ್ಕಾರ ಇದ್ದಾಗಲೇ ತಾನೇ ಹೀಗೆಲ್ಲ ಮಾಡೋವಂಥದ್ದು ಅಲ್ಲಿ ಏನು ಕಾನೂನು ವ್ಯವಸ್ಥೆ ಅನ್ನೋದು ಏನು ಬೇಕಲ್ಲ ತಮ್ಮ ಮನಸ್ಸೋ ಇಚ್ಛೆ ಮಾಡ್ತಾರೆ ಇವತ್ತು ನಡೀತಾ ಇರೋದೊಂದು ಅಷ್ಟೇನೆ ನೋಡಿ ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಿ ಟಿ ಅವರ ಮಧ್ಯದಲ್ಲಿ ಮಾತಿನ ಜಟಾಪಟಿಯಲ್ಲಿ ಅವಾಚ್ಯ ಶಬ್ದಗಳ ಬಳಕೆ ಆಗಿದ್ದರೆ ಫಾರೆನ್ಸಿಕ್ ರಿಪೋರ್ಟ್ ಬಂದಾದ ನಂತರ ನೀವು ಅದಕ್ಕೆ ಏನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹಿರಿಯರಿದ್ದೀರಿ ಸದನದಲ್ಲಿ ಭಾಳಷ್ಟು ವರ್ಷಗಳಿಂದ ಏಳು ಎಂಟು ಹತ್ತು ಟರ್ಮು ನೀವು ಇರುವಂಥವ್ರು ಇದ್ದೀರಿ ಕಾದರವರು ಕೂಡ ಭಾಳ ಸೀನಿಯರ್ ಇದ್ದಾರೆ ಹಾಗೆ ವಿಧಾನ ಪರಿಷತ್ತಿನಲ್ಲಿರುವಂಥವ್ರು ಕೂಡ ಸೀನಿಯರ್ ಇರುವಂಥವ್ರು ಇದ್ದಾರೆ ಎಲ್ಲ ಕೂತು ಒಂದು ತೀರ್ಮಾನ ತೊಗೊಳ್ಳಿ ಆದರೆ ಒಬ್ಬ ವಿಧಾನ ಪರಿಷತ್ ಸದಸ್ಯರನ್ನು ನೀವು ಒಂಥರ ಹಬ್ಬ ಬಾರಿ ಥರ ಎಳ್ಕೊಂಡು ಹೋಗೋವಂಥದ್ದು ಇದೆಯಲ್ಲ ಇದು ಸರಿ ಕಾಣಿಸಲ್ಲ ಉತ್ತರ ಪ್ರದೇಶ ಬಿಹಾರಗಳು ಇವತ್ತು ಬದಲಾಗಿದೆ ಆದರೆ ಕರ್ನಾಟಕ ಇವತ್ತು ಬಿಹಾರ ಉತ್ತರ ಪ್ರದೇಶ ಥರ ಆ ದಾರಿನಲ್ಲಿ ಇದೆ ಇದು ನಮಗೆಲ್ಲರಿಗೂ ಕೂಡ ನಾಚಿಕೆಗೇಡಿನ ಸಂಗತಿ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಆದರೆ ಈ ವಿಷಯಕ್ಕೆ ಸೀಮಿತವಾಗಿ ಹೇಳಬೇಕು ಅಂದರೆ ಎಲ್ಲ ಎರಡೂ ಸದನಗಳಲ್ಲೂ ಕೂಡ ಸೀನಿಯರ್ ಮೋಸ್ಟ್ ಮೆಂಬರ್ಸ್ ಇದ್ದಾರೆ ಭಾಳ ಜನ ಈ ಒಂದು ಸಂಸದೀಯ ಪಟುಗಳಿದ್ದಾರೆ ಭಾಳಷ್ಟು ವರ್ಷಗಳ ಅನುಭವ ಹೊಂದಿರೋವಂಥವ್ರು ಇದ್ದಾರೆ ಇದನ್ನು ಇವತ್ತು ನೀವು ಅಧಿಕಾರದಲ್ಲಿದ್ದರೆ ನೀವು ಎಳ್ದಾಡ್ತೀರಿ ನಾಳೆ ಬೆಳಗ್ಗೆ ನಾವು ಅಧಿಕಾರಕ್ಕೆ ಬರ್ತೀವಿ ನಾವು ಎಳ್ದಾಡೋದು ಇದೇನು ತಮಿಳ್ನಾಡಿನಲ್ಲಿ ಜಯಲಲಿತಾ ಮತ್ತು ಕರುಣಾನಿಧಿ ಕಿತ್ತಾಡ್ತಾ ಇದ್ರಲ್ಲ ಆ ಥರನ ಜಯಲಲಿತಾ ಅವ್ರನ್ನ ಸೀರೆ ಹೇಳಿದ್ರು ಕೊನೆಗೆ ಜಯಲಲಿತಾ ಅಧಿಕಾರಕ್ಕೆ ಬಂದಾಗ ಬೆಳಗ್ಗೆ ಐದಕ್ಕೆ ಐದು ಗಂಟೆ ಜಾವಕ್ಕೆ ಕರುಣಾನಿಧಿ ಎತ್ಕೊಂಡು ಹೋದ್ರು ಅಯ್ಯಯ್ಯೋ ಕೊಲೆ ಪಡೆ ನೋಡುವ ಹಂಗ ಅಂತ ಹೇಳ್ಬಿಟ್ಟು ಕರುಣಾನಿಧಿ ಬೊಬ್ಬೆ ಹೊಡಿತಾಯಿದ್ರು ಹಾಗೆ ಈ ಥರ ರಾಜಕಾರಣನ ನಾವು ಕರ್ನಾಟಕ ತರಬೇಕಾ ಸೀನಿಯರ್ಸ್ ಇದ್ದೀರಿ ನೀವೆಲ್ಲ ನೀವೆಲ್ಲ ಇದು ಅನುಭವಿಗಳಿದ್ದೀರಿ ಆದರೆ ಇದು ನಡ್ಕೊಳ್ಳೋ ಥರ ರೀತಿ ಸಾರ್ವಜನಿಕರಿಗೆ ಸರಿಯಲ್ಲ ಅಂತ ಅನ್ನಿಸ್ತಾ ಇದೆ ದಯವಿಟ್ಟು ಆತ್ಮಾವಲೋಕನ ಮಾಡ್ಕೊಳ್ಳಿ